Welcome to Programmer RDPR YouTube channel. Kindly like the video, share and subscribe the channel. ದಯವಿಟ್ಟು ಪ್ರೋಗ್ರಾಮರ್ RDPR ಅವರ ವಾಟ್ಸಾಪ್ ಚಾನೆಲ್ ಮತ್ತು Telegram ಚಾನೆಲ್ಗೆ ಸೇರಿ. ನರೇಗಾ ಯೋಜನೆಯು ರೈತರಿಗೆ ದನಗಳ ಕೊಟ್ಟಿಗೆಗಳನ್ನು ನಿರ್ಮಿಸಲು ಹಣಕಾಸಿನ ನೆರವು ನೀಡುತ್ತದೆ. ಇದು ವಿಶೇಷವಾಗಿ ಚಳಿಗಾಲದಲ್ಲಿ ಜಾನುವಾರುಗಳ ಆರೈಕೆಗೆ ಅವಶ್ಯಕವಾಗಿದೆ. ರೈತರು ದನಗಳ ಕೊಟ್ಟಿಗೆಗಳನ್ನು ನಿರ್ಮಿಸಲು 57,000ದವರೆಗೆ ಪಡೆಯಬಹುದು. ಈ ಯೋಜನೆಯು ಗ್ರಾಮೀಣ ಪ್ರದೇಶದ ರೈತರಿಗೆ ಅನ್ವಯಿಸುತ್ತದೆ. ಆಸಕ್ತ ರೈತರು ತಮ್ಮ ಗ್ರಾಮ ಪಂಚಾಯಿತಿ ಮೂಲಕ ಅರ್ಜಿ ಸಲ್ಲಿಸಬೇಕು. ಆಧಾರ್ ಕಾರ್ಡ್, ಭೂ ಮಾಲೀಕತ್ವದ ಪುರಾವೆಯಂತಹ ಅಗತ್ಯ ದಾಖಲೆಗಳನ್ನು ಒದಗಿಸಬೇಕು. ಈ ಯೋಜನೆಯು 26 ಮಾನವ ದಿನಗಳಲ್ಲಿ ಪೂರ್ಣಗೊಳ್ಳಬೇಕು. ಮಾದರಿಗಾತ್ರ 3.5 5.6 ಮೀಟರ್ಗಳಲ್ಲಿ. ಈ ಯೋಜನೆಯು ರೈತರ ಜೀವನ ಪರಿಸ್ಥಿತಿಗಳನ್ನು ಸುಧಾರಿಸುವುದಲ್ಲದೆ ಜಾನುವಾರುಗಳ ಆರೋಗ್ಯ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ. ಒಟ್ಟಾರೆ ಗ್ರಾಮೀಣ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತದೆ. ಹೆಚ್ಚಿನ ವಿವರವಾದ ಮಾಹಿತಿಗಾಗಿ ನೀವು ಅಧಿಕೃತ ನರೇಗಾ ಪೋರ್ಟಲ್ ಅಥವಾ ಸ್ಥಳೀಯ ಗ್ರಾಮ ಪಂಚಾಯಿತಿ ಕಚೇರಿಗಳನ್ನು ಸಂಪರ್ಕಿಸುವುದು. ನರೇಗಾ ಯೋಜನೆಯು ರೈತರಿಗೆ ಮೇಕೆಶೆಡ್ ನಿರ್ಮಿಸಲು ಹಣಕಾಸಿನ ನೆರವು ನೀಡುತ್ತದೆ. ಇದು ವಿಶೇಷವಾಗಿ ಚಳಿಗಾಲದಲ್ಲಿ ಜಾನುವಾರುಗಳ ಆರೈಕೆಗೆ ಅವಶ್ಯಕವಾಗಿದೆ. ರೈತರು ಮೇಕೆಶೆಡ್ ನಿರ್ಮಿಸಲು 70,000ದವರೆಗೆ ಪಡೆಯಬಹುದು. ಈ ಯೋಜನೆಯು ಗ್ರಾಮೀಣ ಪ್ರದೇಶದ ರೈತರಿಗೆ ಅನ್ವಯಿಸುತ್ತದೆ. ಆಸಕ್ತ ರೈತರು ತಮ್ಮ ಗ್ರಾಮ ಪಂಚಾಯಿತಿ ಮೂಲಕ ಅರ್ಜಿ ಸಲ್ಲಿಸಬೇಕು. ಆಧಾರ್ ಕಾರ್ಡ್, ಜಾಬ್ ಕಾರ್ಡ, ಭೂ ಮಾಲೀಕತ್ವದ ಪುರಾವೆಯಂತಹ ಅಗತ್ಯ ದಾಖಲೆಗಳನ್ನು ಒದಗಿಸಬೇಕು. ಈ ಯೋಜನೆಯು 11 ಮಾನವ ದಿನಗಳಲ್ಲಿ ಪೂರ್ಣಗೊಳ್ಳಬೇಕು. ಮಾದರಿ ಗಾತ್ರ 3.04 ಮೀಟರ್ಗಳಲ್ಲಿ. ಈ ಯೋಜನೆಯು ಸುಸ್ಥಿರ ಜಾನುವಾರು ಸಾಕಣೆಯನ್ನು ಉತ್ತೇಜಿಸುತ್ತದೆ, ಜಾನುವಾರುಗಳ ಜೀವನದ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ ಮತ್ತು ಗ್ರಾಮೀಣ ಆರ್ಥಿಕತೆಯನ್ನು ಬಲಪಡಿಸುತ್ತದೆ. ಒಟ್ಟಾರೆ ಗ್ರಾಮೀಣ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತದೆ. ಹೆಚ್ಚಿನ ವಿವರವಾದ ಮಾಹಿತಿಗಾಗಿ ನೀವು ಅಧಿಕೃತ ನರೇಗಾ ಪೋರ್ಟಲ್ ಅಥವಾ ಸ್ಥಳೀಯ ಗ್ರಾಮ ಪಂಚಾಯಿತಿ ಕಚೇರಿಗಳನ್ನು ಸಂಪರ್ಕಿಸುವುದು.